ನೀನಾಗಿ ನೋಡಿದಿ, ಪ್ರೀತಿ ಮಾಡಿದಿ, ಹೃದಯದ ರಾಗವ ಕಿವಿಯಲ್ಲಿ ಹಾಡಿದಿ. ಈಗ ಯಾಕ ಗೆಳತಿ ನನ್ನ ಮರೆತ ಕುಂತಿದಿ? ನೀನಾಗಿ ನೋಡಿದಿ, ಪ್ರೀತಿ ಮಾಡಿದಿ, ಹೃದಯದ ರಾಗವ ಕಿವಿಯಲ್ಲಿ ಹಾಡಿದಿ. ಈಗ ಯಾಕ ಗೆಳತಿ ಮರೆತ ದೂರ ಕುಂತಿದಿ?
ಗೆಳತಿ ಕೇಳ ಜೀವದ ಗೆಳೆಯಗ ಆಗಿನ ನಾನು ಕೆಟ್ಟ ಗೆಣಸಿನ ನೆನಪು. ಕೇಳ ಜೀವದ ಗೆಳೆಯಗ ಆಗಿನ ನಾನು ಕೆಟ್ಟ ಕನಸಿನ್ಯಾಗು ಅಂದಿದ್ದಿಲ್ಲ ನಾ ನೆನಪು. ಗೆಳತಿ ಕೇಳ ಜೀವದ ಗೆಳೆಯಗ ಆಗಿ ನೀನ ಕೆಟ್ಟ ಕನಸಿನ್ಯಾಗು ಅಂದಿದ್ದಿಲ್ಲ ನಾ ಹೋಗತಿ ಅಂತ ಬಿಟ್ಟ. ಕಸಗೊಂಡಿ ಗೆಳತಿ ಬಡವನ ಕೈಯಂದ ಬಿಸಿಯ ರೊಟ್ಟಿ ಕೊಟ್ಟ ಅರಳಿದ ಗೆಳೆಯ.
ಗೆಳತಿ ಕೇಳ ಜೀವದ ಗೆಳೆಯಗ ಆಗಿ ನೀನ ಕೆಟ್ಟ.
ಇನ್ನೊಂದು ಈ ಚಾರ್ನೆ ನೆನಪು. ಗೆಳತಿ ಕೇಳ ಜೀವದ ಗೆಳೆಯಾಗ ಆಗಿನಿ ನಾನು ಕೆಟ್ಟ ಕನಸಿನ್ಯಾಗ ಅಂದಿದ್ದಿಲ್ಲ ನಾ ಹೋಗತಿ ಅಂತ ಬಿಟ್ಟ. ಕಸಗೊಂಡಿ ಗೆಳತಿ ಬಡವನ ಕೈಯಂದ ಬಿಸಿಯ ರೊಟ್ಟಿ ಕೊಟ್ಟ ಅರಗಳಿಗೇನು ಆಗವಲ್ದ ಇರಲಾಕ ನಿನ್ನ ಬಿಟ್ಟ. ಗೆಳತಿ ನೀನು ಗಟ್ಟಿದ್ದ ವಲ್ದ ಇರಲಾಕ ನಿನ್ನ ಬಿಟ್ಟ. ಗೆಳತಿ ನೀನು ಗಟ್ಟಿದ್ದರ ತಾಕ. ಹಾ, ತಗೋ ತಗೋ.
ಕಸುಗೊಂಡಿ ಗೆಳತಿ ಬಡವನ ಕೈಯಂದ ಬಿಸಿಯ ರೊಟ್ಟಿ ಕೊಟ್ಟ ಅರಗಳಿಗೇನು ಆಗವಲ್ದ ಇರಲಾಕ ನಿನ್ನ ಬಿಟ್ಟ.
ಗೆಳತಿ ನೀನು ಗಟ್ಟಿದ್ದಾರ ಹತ್ತಾಕು ತಯಾರು ಕೋಟ ತುಂಬಿದ ಚರಿಗಿ ಎತ್ತಾಕ ತುಂಬಿದ ಚರಿಗಿ
ಹತ್ತಾಕು ತಯಾರು ಕೋಟ.
ತುಂಬಿದ ಚರಿಗಿ ಎತ್ತಾಕ ಬರುವಾತ ಪಟ್ನ ಪಟ್ನ
ಗಟ್ಟಿದ್ದಾರ ಹತ್ತಾಕು ತಯಾರು ಕೋಟ.
ತುಂಬಿದ ಚರಿಗಿ ಎತ್ತಾಕ ಬರುವಾತ. ಏನೇ ಕೊಡು, ಏನೇ ಪಟ್ನ ಕೊಡು.
ಕೋಟ ಇದ್ದಾರ ಹತ್ತಾಕು ತಯಾರು ಕೋಟ.
ತುಂಬಿದ ಚರಿಗೆ ಎತ್ತಾಕ ಬರುವಾಗ ಕಿತ್ತುಕೊಂಡ ಹಾದಿ ಹಾಟ. ನೀನಾಗೆ ನೋಡಿದಿ, ಪ್ರೀತಿ ಮಾಡಿದಿ, ಹೃದಯದ ರಾಗವ ಕಿವಿಯಲ್ಲಿ ಹಾಡಿದಿ. ನೀನಾಗಿ ನೋಡಿದಿ, ಪ್ರೀತಿ ಮಾಡಿದಿ, ಹೃದಯದ ರಾಗವ ಕಿವಿಯಲ್ಲಿ ಹಾಡಿದಿ. ಈಗ ಯಾಕ ಗೆಳತಿ ನನ್ನ ದೂರ
ಕಿವಿಯಲ್ಲಿ ಹಾಡಿದಿ.
ಈಗ ಯಾಕ ಗೆಳತಿ ಮರೆತ ದೂರ ಕುಂತಿದಿ? ಕಸುಗೊಂಡಿ ಗೆಳತಿ ಬಡವನ ಅಂತ ಬಿಸಿಯ ರೊಟ್ಟಿ ಕೊಟ್ಟ. ಅರ ಗೆಳತಿ ಕೇಳ ಜೀವದ ಗೆಳೆಯಾಗ ಆ ಕೆಟ್ಟ. ಕನಸಿನ್ಯಾಗ ಅಂದಿದ್ದಿಲ್ಲ ನಾ ಹೋಗತಿ ಅಂತ ಬಿಟ್ಟ.
ಕನಸಿನ್ಯಾಗ ಅಂದಿದಿಲ್ಲ ನಾ ಹೋಗತಿಯಂತ ಬಿಟ್ಟ.
ಲಾಸ್ಟ್.
ಕನಸಿನ್ಯಾಗ ಅಂದಿದಿಲ್ಲ ನಾ ಹೋಗತಿಯಂತ, ಕನಸಿನ್ಯಾಗ ಅನ್ಕೊಂಡಿರಲಿಲ್ಲ ಹೋಗತಿಯಂತ ಬಿಟ್ಟ. ಕನಸಿನ್ಯಾಗು ಅನ್ಕೊಂಡಿರಲಿಲ್ಲ ಹೋಗತಿಯಂತ ಬಿಟ್ಟ.
ಗೆಳತಿ ಕೇಳ ಜೀವದ ಗೆಳೆಯಾಗ ಆಗಿನಿ ನಾನು ಕೆಟ್ಟ.
ಕನಸಿನ್ಯಾಗು ಅನ್ಕೊಂಡಿರಲ್ಲ ಕೊಡ್.
ಅನ್ಕೊಂಡಿರಲಿಲ್ಲ.
ಆಗಿನಿ ನಾನು ಕೆಟ್ಟ.
ಕನಸಿನ್ಯಾಗ ಅನ್ಕೊಂಡಿರಲಿಲ್ಲ ಹೋಗತಿ ಅಂತ ಬಿಟ್ಟ.
ಕನಸಿನ್ಯಾಗು.
ಗೆಳತಿ ಕೇಳ ಜೀವದ ಗೆಳೆಯಾಗ ಆಗಿನಿ ನಾನು ಕೆಟ್ಟ.
ಕನಸಿನ್ಯಾಗು ಅನ್ಕೊಂಡಿರಲಿಲ್ಲ ಹೋಗತಿ ಅಂತ ಬಿಟ್ಟ. ಆತ್ಲ.
ಕಸುಗೊಂಡಿ ಗೆಳತಿ ಬಡವನ ಕೈಯಂದ ಬಿಸಿಯ ರೊಟ್ಟಿ ಕೊಟ್ಟ. ಅರಗಳಿಗೇನು ಆಗವಲ್ದ ಇರಲಾಕ ನಿನ್ನ ಬಿಟ್ಟ. ಗೆಳತಿ ನೀನು ಗಟ್ಟಿದ್ದಾರ ಹತ್ತಾಕು ತಯಾರು ಕೋಟ.
ಗೆಳತಿ ನೀನು ಗಟ್ಟಿದ್ದಾರ ಹತ್ತಾಕು ತಯ್ಯಾರ ಕೋರ್ಟ.
ಬಿಟ್ಟು ಹಿಡ್ದಲ್ಲ ಅಲ್ಲಿ.
ಹಾ.
ಆಗವಲ್ದ ಅರಗಳಿಗೇನು ಆಗವಲ್ದ ಇರಲಾಕ ನಿನ್ನ ಬಿಟ್ಟ.
ಗೆಳತಿ ನೀನು ಗಟ್ಟಿದ್ದರ ನಾ ಹತ್ತಾಕು ತಯಾರು ಕೋರ್ಟ.
ತುಂಬಿದ ಚರಿಗೆ ಎತ್ತಾಕ ಬರುವಂತ ನೀನು ಆಗವಲ್ದ ಇರಲಾಕ ನಿನ್ನ ಬಿಟ್ಟ. ಗೆಳತಿ ನೀನು ಗಟ್ಟಿದ್ದರ ನಾ ಹತ್ತಾಕು ತಯಾರು ಕೋಟ. ತುಂಬಿದ ಚರಿಗೆ ಎತ್ತಾಕ ಬರುವಂತ ಕಿತ್ತುಕೊಂಡ ಹಾದಿ ಹಾಟ. ನೀನಾಗೆ ನೋಡಿದಿ, ಪ್ರೀತಿ ಮಾಡಿದಿ, ಹೃದಯದ ಕಿವಿಯಲ್ಲಿ ಹಾಡಿದಿ. ನೀನಾಗಿ ನೋಡಿದಿ, ಪ್ರೀತಿ ಮಾಡಿದಿ, ಹೃದಯದ ರಾಗವ
ಹಾಡಿದಿ. ಈಗ ಯಾಕ ಗೆಳತಿ ಮರೆತ ದೂರ ಕುಂತಿದಿ?
ದೂರ ಕುಂತಿದಿ.
ಮೊದಲಂಗ ಹುಡುಗಿನ ಪ್ರೀತಿ ಮಾಡಿ ಸೋತಿತ್ತ ನನ್ನ ಮನಸ. ದಿವಸ ಸಂಜೆಕ ಫೋನ್ ಹಚ್ಚಿ ನನಗ ಬೀಳಂಗ ಮಾಡಿದಿ ಕನಸ. ದಿನದಿಂದ ದಿನಕ ಹೆಚ್ಚಾಗತೈತಿ ನಿನ ನೋಡುವ ರಭಸ. ಬೆನ್ನಿ ಅಂತ ಮಾತ ಹೇಳಿ ನೀ ಮಾಡಬಾರದೆಂತ ಮೋಸ. ನಿನ ನಗು
ಬೆನ್ನಿ ಅಂತ ಮಾತ ಹೇಳಿ ನೀ ಮಾಡಬಾರದೆಂತ ಮೋಸ.
ನಿನ್ನ ನಿನ್ನ
ಲಾ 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 ಲಾ.
ನಿನ್ನ ಹೋಗುತ್ತಾನ ನಿನ್ನ ಒಗತನ ಹರಸಲಾಕ ಗೆಳತಿ ನನಗೊಂದು ನಿಮಿಷ. ನಿನ್ನಂತ ಮೋಸ ಗಾರ, ನಿನ್ನಂತ ಮೋಸ ಗಾತಿನ ನಾನು.
ಏನು ಮಾಡ್ಬೇಕು?
ತಗೋ ತಗೋ, ಪಣ್ಣ ಕೊಡು. ಬಡ್ದ ಬಿಡ್ಬೇಕಂತ.
ದಿನದಿಂದ ದಿನಕ ಹೆಚ್ಚಾಗತೈತಿ ನಿನ ನೋಡುವ ರಭಸ. ಬೆನ್ನಿ ಅಂತ ಮಾತ ಹೇಳಿ ನೀ ಮಾಡಬಾರದೆಂತ ಮೋಸ.
ನಿನ್ನ ಒಗತಾನ ಹರಸಲಾಕ ಗೆಳತಿ ನನಗೊಂದ ನಿಮಿಷ. ನಿನ್ನಂತ ಮೋಸ ಅಲ್ಯಾಕ ಕಟ್ಟೈತಿ ವಾಪಸ್.
ಕಟ್ಟೈತಿ.
ಹೇಳಿ ನೀ ಮಾಡಬಾರದೆಂತ ಮೋಸ.
ನಿನ್ನ ಒಗತಾನ ಹರಸಲಾಕ ಗೆಳತಿ ನನಗೊಂದ ನಿಮಿಷ. ನಿನ್ನ ಏ
ಹರಸಲಾಕ ಗೆಳತಿ ನನಗೊಂದ ನಿಮಿಷ. ಬೆನ್ನಿ ಅಂತ ಮಾತ ಹೇಳಿ ನೀ ಮಾಡಬಾರದೆಂತ ಮೋಸ.
ಹಾ.
ನಿನ್ನ ಒಗತಾನ ಹರಸಲಾಕ ಗೆಳತಿ ನನಗೊಂದ ನಿಮಿಷ. ನಿನ್ನಂತ ಮೋಸಗಾರನು ನಾ ಅಲ್ಲ, ಎಂತಾದ ನಿನ್ನ ಮನಸ ನೀ. ತಗೋ.
ನೀ
ತಗೋ.
ಮೋಸ ನಿನ ಒಗತಾನ ಹರಸಲಾಕ ಗೆಳತಿ ನನಗೊಂದ ನಿಮಿಷ.
ನಿನ್ನಂಗ ಮೋಸ ಹಾ.
ಮೋಸಗಾರನು ನಾ ಅಲ್ಲ. ನಿನ ಒಗತಾನ
ತೋಲೆ.
ಹಾ.
ಹರಸಲಾಕ ಗೆಳತಿ ನನಗೊಂದ ನಿಮಿಷ.
ನಿನ್ನಂಗ ಮೋಸಗಾರನ ಅಲ್ಲ, ಎಂತಾದ ನಿನ್ನ ಮನಸ. ನೀನಾಗೆ ನೋಡಿದಿ, ಪ್ರೀತಿ ಮಾಡಿದಿ ಹೃದಯದರ ಏ.
ಓಕೆ. ಗಾವ್.
ನೀನಾಗೆ ನೋಡಿದಿ, ಪ್ರೀತಿ ಮಾಡಿದಿ, ಹೃದಯದ
ಗಪಟ.
ನೀನಾಗೆ ನೋಡಿದಿ.
ಈಗ ತಗೋ ಈಗ.
ಹಾ.
ಕಾರಣ ಅಲ್ಲ ಎಂತಾದ ನಿನ್ನ ಮನಸ, ನೀನಾಗೆ ನೋಡಿ ಅಲ್ಲ ಎಂತಾದ ನಿನ್ನ ಮನಸ.
ಗಪ್ ಗಪ್ ಗಪ್. ತಗೋ ಈಗ. ಈಗ ತಗೋ ಈಗ ಕೊಟ್ಟು.
ನಿನ್ನಂಗ ಮೋಸಗಾರನ ಅಲ್ಲ ಎಂತಾದ ನಿನ್ನ ಮನಸ.
ತಗೋ.
ನೀನಾಗೆ ನೋಡಿದಿ, ಪ್ರೀತಿ ಮಾಡಿದಿ, ಹೃದಯದ ರಾಗವ ಕಿವಿಯಲ್ಲಿ ಹಾಡಿದೆ. ನೀನಾಗೆ ನೋಡಿದಿ, ಪ್ರೀತಿ ಮಾಡಿದಿ, ಹೃದಯದ ರಾಗವ ಕಿವಿಯಲ್ಲಿ ಹಾಡಿದಿ. ಈಗ ಯಾಕ ಗೆಳತಿ ನನ್ನ ದೂರ ದುಡಿದಿ?
ನೆಕ್ಸ್ಟ್.
ತಗೋ, ಇನ್ನೊಂದ್ ಚರಣದ ಲಾಸ್ಟ್.
ನೀನಾಗೆ ನೋಡಿದಿ, ಪ್ರೀತಿ ಮಾಡಿದಿ, ಹೃದಯದ ರಾಗವ ಕಿವಿಯಲ್ಲಿ
ಹುಡುಗರು ಲೈವ್ನಾಗ ಏನು ಮಾಡ್ತಾನೆ ಹೇಳಕ್ ಪ್ರೀತಿ ಮಾಡಿ.
ನೋಡಿದಿ, ಪ್ರೀತಿ ಮಾಡಿದಿ, ಹೃದಯದ ರಾಗವ ಕಿವಿಯಲ್ಲಿ ಹಾಡಿದಿ. ನೀನಾಗೆ ನೋಡಿದಿ, ಪ್ರೀತಿ ಮಾಡಿದಿ, ಹೃದಯ ರಾಗವ ಕಿವಿಯಲ್ಲಿ ಹಾಡಿದಿ. ಈಗ ಯಾಕ ಗೆಳತಿ ನನ್ನ ದೂರ ದೂಡಿದಿ? ದಿನದಿಂದ ದಿನಕ ಹೆಚ್ಚಾಗತೈತಿ ನಿನ್ನ ನೋಡುವ ರಭಸ. ಬೆಣ್ಣಿ ಅಂತ ಮಾತ ಹೇಳಿ ನೀ ಮಾಡಬಾರದೆತ್ತ ಮೋಸ. ನಿನ್ನ ಒಗಟಾನ ಹರಸಲಾಕ ಗೆಳತಿ ನನಗೊಂದ ನಿಮಿಷ. ನಿನ್ನಂಗ ಮೋಸಗಾರನ ಅಲ್ಲ ಎಂತಾದ ನಿನ್ನ ಮನಸ. ನೀನಾಗೆ ನೋಡಿದಿ, ಪ್ರೀತಿ ಮಾಡಿದಿ, ಹೃದಯದ ರಾಗವ ಕಿವಿಯಲ್ಲಿ ಹಾಡಿದಿ. ನೀನಾಗೆ ನೋಡಿದಿ, ಪ್ರೀತಿ ಮಾಡಿದಿ, ಹೃದಯದ ರಾಗವ ಕಿವಿಯಲ್ಲಿ ಹಾಡಿದಿ. ಪ್ರೀತಿ ಮಾಡಿದಿ, ಹೃದಯದ ರಾಗವ ಕಿವಿಯಲ್ಲಿ ಹಾಡಿದಿ. ನೀನಾಗೆ ನೋಡಿದಿ, ಪ್ರೀತಿ ಮಾಡಿದಿ, ಹೃದಯದ ರಾಗವ ಕಿವಿಯಲ್ಲಿ ಹಾಡಿದಿ.
ಕಿವ್ಯಾಗ ಹೆಂಗೆ ಕೂತಾಳ ನಿಂತಾಳ.
ಹಂಗ ಏನು?
ಹೃದಯದ ರಾಗವ ಕಿವಿಯಲ್ಲಿ ಹಾಡಿದಿ. ಈಗ ಯಾಕ ಗೆಳತಿ ನನ್ನ ದೂರ ದುಡಿದಿ?
ನೆಕ್ಸ್ಟ್.
ಕುಂತರು ನಿಂತರು ಎದುರಿಗೆ ಬಂದರು ಗೆಳತಿ
ನಿನ್ನ ರೂಪ, ವಾರಿಗೆ ಗೆಳೆಯರು ಅನಲಾತಾರ ಆಗತಿ ಅಂತ ಹಾಪ.
ವಾವ್.
ನಾ ನಿನ್ನ ಪ್ರೀತಿ ಮಾಡಿಲ್ಲ ಗೆಳತಿ ನೋಡಿ ಆ ನಿನ್ನ ರೂಪ, ಎಷ್ಟ ಸಾಕ ಮತ್ತೇನು ಬ್ಯಾಡ ನಮ್ಮ ಅಳಿಯ ನೆನಪ. ನಾ ಹೆಂಗಂತ ಒಮ್ಮ್ಯಾರ ಕೇಳ ನಿನ ಗೆಳತ್ಯಾರ ಶಾಪ, ನಾನು ನಿನ್ನ ಕೂಡ್ಸಾಕ ನಮ್ಮ ಪ್ರೀತಿ ಉಳಸಾಕ ಆಗಿರ ರಗಡ ಹೆಲ್ಪ. ನೀನಾಗಿ ನೋಡಿದಿ ಪ್ರೀತಿ ಮಾಡಿದಿ, ಹೃದಯದ ರಾಗವ ಕಿವಿಯಲ್ಲಿ ಹಾಡಿದಿ. ನೀನಾಗಿ ನೋಡಿದಿ ಪ್ರೀತಿ ಮಾಡಿದಿ, ಹೃದಯದ ರಾಗವ ಕಿವಿಯಲ್ಲಿ ಹಾಡಿದಿ. ಈಗ ಯಾಕ ಗೆಳತಿ ನನ್ನ ದೂರ ದೂಡಿದಿ, ನೀನಾಗಿ ನೋಡಿದಿ.
ಇಲ್ಲ ಇಲ್ಲ ಇಲ್ಲ.
ಆ ಆತ.
ಓಕೆ, thank you, ಧನ್ಯವಾದಗಳು.
ಈಗ ಯಾಕ ಗೆಳತಿ ನನ್ನ ದೂರ ದೂಡಿದಿ?
ಅಣ್ಣ, ಆರಾಮದಿಲ್ಲ?
ನಿಮ್ದು?
ಏನಪ್ಪ, ಊಟ ಮಾತಾಡುವಾಗಿ.
ದೂರ ದೂಡಿದಿ.
ನೆಕ್ಸ್ಟ್.
ಏ, ನೆಕ್ಸ್ಟ್ ಮಾತು ಬರ್ಮಕ್ಕವ.